Janashakti news ಆಯೋಜನೆ ಮಾಡುತ್ತಿರುವ ರಸವತ್ತಾದ ಕಾರ್ಯಕ್ರಮ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಕಾರ್ಯಕ್ರಮದ ಮೂರನೇ ಭಾಗವಾಗಿ ಬೆಂಗಳೂರು ದಕ್ಷಿಣ ತಾಲೂಕಿನ ಚೋಳನಾಯಕನಹಳ್ಳಿ ಭದ್ರಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿ ಆನಂದ ಸ್ವಾಮಿಯವರು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುವುದು ವಿಶೇಷ. ಇನ್ನು ಆನಂದ ಸ್ವಾಮಿಯವರು ಈ ಭಾಗದಲ್ಲಿ ಸಾಕಷ್ಟು ಪ್ರಭಾವಿಗಳು. ಸರ್ಕಾರಿ ಶಾಲಾ ಮಕ್ಕಳ ಅಭಿವೃದ್ಧಿ ಅನೇಕ ಕಾರ್ಯಕ್ರಮಗಳನ್ನ ಆನಂದ ಸ್ವಾಮಿ ಮಾಡಿಕೊಂಡು ಬರ್ತಿದ್ದಾರೆ. ಊರಿನ ಹೊರಭಾಗದಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳು ಶಾಲೆಗೆ ಬರಲು ಆಟೋ ವ್ಯವಸ್ಥೆ ಮಾಡಿದ್ದಾರೆ. ಅದರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಆನಂದ ಸ್ವಾಮಿಯವರೇ ಭರಿಸುತ್ತಿದ್ದಾರೆ. ಪ್ರತಿ ತಿಂಗಳು ಸಾಕಷ್ಟು ಹಣವನ್ನು ಸರ್ಕಾರಿ ಶಾಲಾ ಮಕ್ಕಳ ಅಭಿವೃದ್ಧಿಗಾಗಿಯೇ ಮೀಸಲಿಟ್ಟಿದ್ದಾರೆ. ಅದು ಅಲ್ಲದೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗೆ ಒಂದು ಬಸ್ ಅನ್ನು ಕೊಡುಗೆ ನೀಡುವುದಾಗಿಯೂ ತಿಳಿಸಿದ್ದಾರೆ. ಒಟ್ನಲ್ಲಿ ಸಾಮಾಜಿಕ ಕಳಕಳಿ ಹೊಂದಿರುವ ಆನಂದ ಸ್ವಾಮಿಯವರು ನಮ್ಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ ಶುಭ ಹಾರೈಸಿದ್ದು ನಮಗೆ ಇನ್ನೂ ಹೆಚ್ಚಿನ ಬಲ ತಂದಿದೆ.
ಜನಶಕ್ತಿ ನ್ಯೂಸ್ನವರ ತಂಡದಿಂದ ನಮ್ಮ ಭದ್ರಾ ಪ್ರೌಢಶಾಲೆಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಹಮ್ಮಿಕೊಂಡು ಇವತ್ತು ಮಕ್ಕಳೆಲ್ಲ ಚೆನ್ನಾಗಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಉತ್ತರವನ್ನು ನೀಡಿದ್ದಾರೆ. ಮೊದಲಿಗೆ ಮಕ್ಕಳಿಗೆ ಒಂದು ಶುಭಾಶಯ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಆದ್ರೂ ಯಾವುದೇ ಪ್ರೈವೇಟ್ ಕಾನ್ವೆಂಟ್ಗಿಂತ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲಾ ಶಿಕ್ಷಕ ಶಿಕ್ಷಕಿಯರು ಚೆನ್ನಾಗಿ ಪುಟ ಪ್ರವಚನ ಮಾಡಿ ನಮ್ಮ ಶಾಲೆಯನ್ನು ನಂಬರ್ 1 ಶಾಲೆಯಾಗಿ SLCನಲ್ಲಿ ಮಾರ್ಕ್ಸ್ ಬರ್ತಾಯಿದೆ ಪ್ರತಿ 2-3 ವರ್ಷದಿಂದ. ನಮಗೆ ಅದೇ ಒಂದು ತುಂಬ ಸಂತೋಷ ಆಗ್ತಿದೆ. ಆಮೇಲೆ ನಮ್ಮ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ರೀತಿಯಲ್ಲೂ ಆಟ ಪಾಠ ಪ್ರವಚನದಲ್ಲಿ ಭಾಳ ಚೆನ್ನಾಗಿ ಭಾಗವಹಿಸಿ ಮತ್ತು ಎಲ್ಲ ಒಳ್ಳೆಯ ನಮ್ಮ ಶಾಲೆಗೆ ಹೆಸರು ತರುವಂಥ ರೀತಿಯಲ್ಲಿ ಉತ್ತೀರ್ಣವನ್ನು ಪಡೆಯುತ್ತಿದ್ದಾರೆ. ನಾನು ಈ ಶಾಲೆಯ ಎಲ್ಲ ಶಿಕ್ಷಕರಿಗೂ ಮತ್ತು ಮುಖ್ಯ ಶಿಕ್ಷಕರಿಗೂ ವಂದನೆಯನ್ನು ಸ್ವೀಕರಿಸ್ತಾ ಎರಡು ಮಾತು ಮುಗಿಸ್ತೇನೆ.